ಏನು ಅವ್ರು yatnal ಅವ್ರ ಭಾಷಣದಲ್ಲಿ ಇವತ್ತು ಈ ಜಿಲ್ಲೆಯ ಜಿಲ್ಲಾ ಆಡಳಿತನೇ ನೋಟಿಸ್ ಕೊಟ್ಟದಂತ ನಾನು ಕೇಳಿ, ನಾವು ನಮ್ಮ congressದಿಂದ ಒಂದು ನೋಟಿಸ್ ಕೊಟ್ಟಿದ್ವಿ. ಅವ್ರು ಏನು ಮಾತಾಡಿದ್ದಾರೆ ಅದು ಯಾವುದಾದ್ರೂ ಪ್ರಜಾತಂತ್ರ ವ್ಯವಸ್ಥೆಗೆ ಅನುಗುಣವಾಗಿದೆಯಾ ಇಲ್ಲ ಅಂಥೇಳಿ ನೀವು ಸ್ಪಷ್ಟೀಕರಣ ಕೊಡಬೇಕು ಅಂಥೇಳಿ ಜಿಲ್ಲಾ ಆಡಳಿತಕ್ಕೆ ಒಂದು ನೋಟಿಸ್ ನಾವು congress ಪಕ್ಷದಿಂದ ಕೊಟ್ಟಿದ್ವಿ. ಅವ್ರು ನಮಗೆ ಉತ್ತರ ಕೊಡ್ತಾ ಇದ್ದಾರೆ, ನಾವು ನೋಟಿಸ್ ಕೊಡ್ತಾ ಇದ್ದೀವಿ, ಅದು ಪ್ರಜಾತಂತ್ರ ವ್ಯವಸ್ಥೆಗೆ ಅನುಗುಣವಾಗಿರ್ತಕ್ಕಂಥ ಮಾತುಗಳಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಅದ್ರ ಬಗ್ಗೆ ಇನ್ನೂ ಸಂಪೂರ್ಣ ವಿವರಣೆ ಬರ್ತದೆ, ನಿಮ್ಮ ಬದಿಗೂ ನಿಮ್ಮಲ್ಲಿ ಬರ್ತದೆ. ನೋಡಿ, ನಾವು congress ಪಕ್ಷದವರು ದೂರು ಕೊಟ್ಟಿದ್ದೀವಿ, ಬೇಕಾದರೆ ಆ ಕಾಪಿ ನಿಮ್ಗೆ ಕೊಟ್ಟು ಕಳಿಸ್ತೀನಿ, ನೋಡ್ಕೊಳ್ಳಿ. ಅವ್ರು ಯಾವ್ಯಾವ ಶಬ್ದಗಳನ್ನು ಉಪಯೋಗ ಮಾಡಿದ್ದಾರೆ ಅದ್ರ ಮೇಲೆ ನಾವು ಕಂಪ್ಲೇಂಟ್ ಲಾಂಚ್ ಮಾಡಿದ್ದೀವಿ. ಅದನ್ನು ನಾಳೆ ನೋಡಿಕೊಂಡು ನಿಮಗೆ ಕೊಡ್ತೀನಿ ಕಾಪಿ ಬೇಕಾದ್ರೆ.